ಎಲ್ಲರಿಗೂ ನಮಸ್ಕಾರ. ನಾನು ಸರ್ವೇಶ್ ವಸ್ತ್ರ ಮಾತಾಡ್ತಾ ಇರೋದು. ಸೆಂಟ್ ಪಾಲ್ಸ್ ಆಂಗ್ಲ ಶಾಲೆ ಸಿ ಬಿ ಎಸ್ ಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ S S L C result ಬಂದಿರುತ್ತದೆ. ಇದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಶೇ ಶೇಕಡ ನೂರಕ್ಕೆ ನೂರರಷ್ಟು ಪಾಸಾಗಿ ಶಾಲೆಯ ನೂರರಷ್ಟು ಪರ್ಸೆಂಟೇಜ್ ತಂದಿದ್ದಾರೆ. ಅದಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಆ, ಶಿಕ್ಷಕ ವೃಂದದವರಿಗೆ, ಪಾಲಕರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸೋನಾಗಿದ್ದೇನೆ. ನಮ್ಮ ಶಾಲೆಯ ಮೂವತ್ತ್ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಪಾ ಭಾಗವಹಿಸಿದ್ದರು. ಅದರಲ್ಲಿ ಹದಿಮೂರು ಡಿಸ್ಟಿಂಕ್ಷನ್, ಹನ್ನೊಂದು ಹನ್ನೊಂದು ಫಸ್ಟ್ ಕ್ಲಾಸ್ ಮತ್ತು ಹನ್ನೊಂದು ಸೆಕೆಂಡ್ ಕ್ಲಾಸ್ ಪಾಸಾಗಿದ್ದಾರೆ. ಶಾಲೆಗೆ ಕೀರ್ತಿ ತಂದಿದ್ದಾರೆ. ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ವಿದ್ಯಾರ್ಥಿಗಳು, ಶಿಕ್ಷಕ ವೃಂದದವರು, ಪಾಲಕರಿಗೆ ಸಹ ನಮ್ಮ ಆಡಳಿತ ಮಂಡಳಿ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸುವನಾಗಿದ್ದೇನೆ. ಇದರಲ್ಲಿ ಕುಮಾರಿ ಹರ್ಷಿತಾ ತೊಂಬತ್ತೈದು ಪರ್ಸೆಂಟೇಜ್ ತೆಗೆದುಕೊಂಡು ಆ, ಮ- ಮೊದಲನೇ ಸ್ಥಾನದಲ್ಲಿದ್ದಾಳೆ. ಎರಡನೇದಾಗಿ ಯಶ್ರಾಜ್ ಅನ್ನುವಂಥ ವಿದ್ಯಾರ್ಥಿ ಎಂಬತ್ತೊಂಬತ್ತು ಪರ್ಸೆಂಟೇಜ್ ತೆಗೆದುಕೊಂಡು ಎರಡನೇ ಸ್ಥಾನದಲ್ಲಿದ್ದಾನೆ. ಮೂರನೇ ಸ್ಥಾನದಲ್ಲಿ ಅಬ್ದುಲ್ ಎಂಬುವನು ಎಂಬತ್ತೇಳು ಪರ್ಸೆಂಟೇಜ್ ತೆಗೆದುಕೊಂಡು ಮೂರನೇ ಸ್ಥಾನದಲ್ಲಿ ಬಂದಿರ್ತಾನೆ. ಇದಕ್ಕಾಗಿ ಶ್ರಮ ವಹಿಸಿರ್ತಕ್ಕಂಥ ಎಲ್ಲ ಶಿಕ್ಷಕರ ವೃಂದದವರಿಗೆ ನಾನು ಆಭಾರಿಯಾಗಿದ್ದೇನೆ ಮತ್ತು ವಿದ್ಯಾರ್ಥಿಗಳು ಸಹ ಒಂದು ಉತ್ತಮ ರೀತಿಯಲ್ಲಿ ತೇರ್ಗಡೆ ಹೊಂದಿದ್ದಕ್ಕಾಗಿ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯ ವತಿಯಿಂದ ಅವರಿಗೆ ಶುಭಾಶಯಗಳನ್ನು ಸಹ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ದೇವರು ಅವರಿಗೆ ಮುಂದಿನ ಜೀವಮಾನದಲ್ಲಿ ಹೋಗ್ತಾ ಅಂತ ಏನು ಪಿ ಯು ಸಿಗೆ ಹೋಗ್ತಾ ಇದ್ದರೆ ಅವರ ಭವಿಷ್ಯ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಇದ್ದೇನೆ.